ಆತ್ಮೀಯ ರೈತ ಬಂಧುಗಳೇ, ಈ ವರ್ಷ ಪೂರ್ವ ಮುಂಗಾರು ಮತ್ತು ಮುಂಗಾರು ನಮಗೆಲ್ಲ ಆಶಾದಾಯಕವಾಗಿದೆ. ಆದರೆ ಮುಂಗಾರಿಗೆ ನಾವು ಯಶಸ್ವಿಯಾಗಿ ಮಾಡಲಿಕ್ಕೆ ಅನುಕೂಲ ಇದೆ. ಮೇ ಈಗಾಗಲೇ ಎಂಡಿನಲ್ಲಿದ್ದೀವಿ. ಮೇ 15th start ಆದದ್ದು. ಬಹುಶಃ ಜೂನ್ 1, ಜೂನ್ ಕೊನೆಯ ಹೊತ್ತಿಗೆ ಮುಂಗಾರು ಭಾಳ ಚುರುಕುಗೊಳಿಸ್ತಕ್ಕಂಥದ್ದು. ಬಹುಶಃ 31 ಜಿಲ್ಲೆನಲ್ಲೂ ಸಹ ಮಳೆ ಸಮರ್ಪಕವಾಗಿ ಈಗಾಗಲೇ ಬೀಳ್ತಾ ಇದೆ. ಸೊ ಅದರಿಂದ ಜನರು ಜಮೀನುಗಳನ್ನ ತಯಾರು ಆಗ್ತಾ ಇದೆ. ಸೊ ನಾವು ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಎಲ್ಲ ಬೀಜಗಳು, ಗೊಬ್ಬರಗಳು ಸೊ ಸಮರ್ಪಕವಾಗಿ ಸಿಗುತ್ತೆ. ನಿನ್ನೆ ತಾನೇ ನಾನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಇಲಾಖೆಯ 31 ಜಾಯಿಂಟ್ ಡೈರೆಕ್ಟರ್ಗಳ ಹತ್ರ ನೇರವಾಗಿ ನಾನು, ಕಮಿಷನರು, ಡೈರೆಕ್ಟ್ರು, ಅಡಿಷನಲ್ ಡೈರೆಕ್ಟ್ರು ಮಾತನಾಡಿದ್ದೀವಿ. ಸೊ ಕಮ್ಯುನಿಕೇಷನ್ ಮಾಡ್ಕೊಂಡು ಸೆಂಟ್ರಲ್ ಆಫೀಸಿಂದ ತೊಂದರೆ ಇಲ್ದಂಗೆ ನಿಮಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಸೊ ಇದ್ರ ಜೊತೆಗೆ ನಿಮ್ಗೆ ಏನೆಲ್ಲ ಬೀಜದ ಅವಶ್ಯಕತೆ ಇದೆಯೋ, ಗೊಬ್ಬರದ ಅವಶ್ಯಕತೆ ಇದೆಯೋ ಎಲ್ಲವನ್ನೂ ಸಹ ನಾವು ಒದಗಿಸ್ಕೊಡ್ತೀವಿ. ಈ ವರ್ಷ ಉತ್ತಮವಾದ ಮಳೆ ಬರ್ತಾ ಇರೋದ್ರಿಂದ ನಾವು ಸಹ ಅದಕ್ಕೆ ಏನೆಲ್ಲ ಬೇಕು ಸಹಕಾರವನ್ನು ಕೊಡಲಿಕ್ಕೆ ತಯಾರಿದ್ದೀವಿ. ಇಲಾಖೆಯಿಂದ, ನಮ್ಮ ಸರ್ಕಾರದಿಂದ ಸಂಪೂರ್ಣವಾಗಿ ಈ ವರ್ಷ ಉತ್ತಮವಾದಂಥ ಬೆಳೆನ ತೆಗಿಲಿಕ್ಕೆ ನಿಮ್ಮ ಜೊತೆನಲ್ಲಿ ನಾವಿರ್ತೀವಿ. ನಮಸ್ಕಾರ.